ದೇವರ ಮುಂದೆ ಹಚ್ಚುವ ಅಗರಬತ್ತಿಗಳ ವಿಚಾರದಲ್ಲಿ ಅತಿ ಹೆಚ್ಚು ಎಚ್ಚರಿಕೆ ವಹಿಸಿ. ಮಾರುಕಟ್ಟೆಯ ಸ್ಪರ್ಧೆಗೆ ಕೀಳು ಗುಣಮಟ್ಟದ ಕೆಮಿಕಲ್ ವಸ್ತುಗಳನ್ನು ಬಳಸಿ ತಯಾರಿಸಿದ ಅಗರಬತ್ತಿಗಳು ಆರೋಗ್ಯಕ್ಕೆ ಹಾನಿ ಉಂಟು ಮಾಡುತ್ತದೆ. ಅಲ್ಲದೆ ಅಂತಹ ಕೆಮಿಕಲ್ಸ್ಗಳು ಫ್ರಾಗ್ರೆನ್ಸ್ ಅಡಿಕ್ಷನ್ ಅನ್ನ ಕೂಡ ಉಂಟು ಮಾಡುತ್ತದೆ. ಅಂದ್ರೆ ಆ ಸುಗಂಧ ನಮಗೆ ಪ್ರತಿದಿನ ಬೇಕೇ ಬೇಕು ಎಂಬ ಚಟಕ್ಕೆ ಒಳಗಾಗ್ತೇವೆ. ಯಾವುದೇ ಉತ್ತಮ ಅಗರಬತ್ತಿಯಲ್ಲಿ ಚಟ ಉಂಟು ಮಾಡದ ಮತ್ತು ಆರೋಗ್ಯವನ್ನ ಹೆಚ್ಚಿಸುವ ಸುಗಂಧ ದ್ರವ್ಯವನ್ನ ಬಳಸಲಾಗುತ್ತೆ. ಅದೆಲ್ಲ ಸರಿ, ನಾವು ಬಳಸೋ ಅಗರಬತ್ತಿಯಲ್ಲಿ ಆರೋಗ್ಯಕರ ಸುಗಂಧ ಇದೆಯೋ ಇಲ್ವೋ ಅನ್ನೋದು ನಮಗೆ ಹೇಗೆ ಗೊತ್ತಾಗತ್ತೆ? ಪ್ರತಿ ಸಲ ಲ್ಯಾಬ್ಗೆ ಹೋಗಿ ಟೆಸ್ಟ್ ಮಾಡ್ಸೋಕ್ಕಾಗತ್ತಾ? ಖಂಡಿತ ಆಗಲ್ಲ. ಹಾಗಿದ್ರೆ ನಾವೇನ್ ಮಾಡಬಹುದು? ಸಿಂಪಲ್ ಆಗಿ ನೀವು ಬಳಸುವ ಅಗರಬತ್ತಿ ಯಾವ ಸಂಸ್ಥೆಯದು ಅನ್ನೋದನ್ನ ನೋಡ್ಕೊಳ್ಳಿ. ಶಿಸ್ತುಬದ್ಧ ಪವಿತ್ರ ಉದ್ದೇಶಗಳಿಂದ ವ್ಯವಹಾರ ಮಾಡುವ ಯಾವ ಸಂಸ್ಥೆಯೂ ನಿಮ್ಮ ಆರೋಗ್ಯದ ಜೊತೆ ರಿಸ್ಕ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಶ್ರೀ ಧರ್ಮಸ್ಥಳ ಸಿರಿ ಅಗರಬತ್ತಿಗಳು ನಿಮಗೆ ನೀಡುತ್ತೆ ಪರಿಶುದ್ಧತೆಯ ಖಾತರಿ. ಸಿರಿ ಅಗರಬತ್ತಿಗಳನ್ನ ಬಳಸಿ ನಿಮ್ಮ ಪೂಜೆ ಪುನಸ್ಕಾರಗಳನ್ನ ನಿಶ್ಚಿಂತೆಯಿಂದ ಮಾಡಿ.